ಈ ಎಂತ ಎಂಥದ್ದೋ ಸ್ಟಾರ್ ಅಂತಾರಪ್ಪ ಅವನಿಗೆ, ಚಾಲೆಂಜಿಂಗ್ ಸ್ಟಾರ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚಾಲೆಂಜಿಂಗ್ ಸ್ಟಾರ್ ಅನ್ನೋದಾಗಿದ್ದರೆ ಭಾಳ ಜನ ಕೇಳ್ತಾರೆ, ಮನೆ ಹೆಣ್ಣು ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಹಾಕಿದರೆ ಸುಮ್ಮನೆ ಬಿಡ್ತಿದ್ರಾ ನೀವು ಅಂತ. ಚಾಲೆಂಜಿಂಗ್ ಸ್ಟಾರು ಅನ್ನಿಸಿಕೊಂಡವರು ಗಂಡಸು ಆದಂಥವ್ರು ಮರ್ಡರ್ ಆದರೆ ಹೋಗಿ ನಿಂತ್ಕೋಬೇಕು ಪೊಲೀಸ್ ಸ್ಟೇಷನ್ಗೆ, ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಮೆಸೇಜ್ ಮಾಡಿದ್ದ, ಬಡ್ದು ಕೊಂದಿದ್ದೀನಿ, ಏನು ಆ್ಯಕ್ಷನ್ ತಗೊಳ್ತೀರ ತಗೊಳ್ಳಿ ಅಂತ. ಈ ಪುಣ್ಯಾತ್ಮ ಬೇರೆ ಬೇರೆಯವ್ರನ್ನ ಮೂವತ್ತು ಲಕ್ಷ ಕೊಡ್ತೀನಿ ಸರೆಂಡರ್ ಆಗಿ ಅಂಥೇಳಿ ಕಳಿಸಿ ಏನೇನೋ ಆಗಿತ್ತು.
ಅಯ್ಯೋ ಬಿಡ್ರಿ, ಅವನ ಬೊಯ್ಲಿಲ್ಲ ಅಂದ್ರೆ ನಿಮ್ಗೆ ತಿಂದನ್ನ ಅರಗದಿಲ್ಲ.
ಕಟ್ಕೊಂಡು ಸಪ್ತಪದಿ ತುಳಿದು ಅಗ್ನಿಸಾಕ್ಷಿಯಾಗಿ ಕಟ್ಟಿದ ಹೆಂಡತಿಗೆ ಈ ಮನುಷ್ಯ ಆಡಿದ ಮಾತುಗಳನ್ನು ನಾನು ಹೇಳಬಾರದು, ನೀವು ಕೇಳಬಾರದು. ಕಟ್ಕೊಂಡು ಹೆಂಡತಿಗೆ ಹಂಗಂದು ಜಲಗಾರ ಗಿಲಗಾರ ಅಂದು.
ಯಪ್ಪ ಬೇರೆ ಕೆಟ್ಟ ಕೆಟ್ಟ ಮಾತೇ ಬೈತಾನೆ, ಕಿವಿ ಕೊಟ್ಟು ಕೇಳಕ್ಕಾಗಲ್ಲ.
ಏನದು ನೋಡ,
ಇನ್ನೊಂದು ಹೇಳ್ತಾರೆ ಅವರು, ನಮ್ಮ ಸೊಸೆಗೊಂದು ಪರ್ಮನೆಂಟ್ ಜಾಬ್ ಕೊಡಬೇಕು ಅಂತ. ಇದು ಅರ್ಥ ಆಗೋದಿಲ್ಲ ನನಗೆ, ಇದು ಅರ್ಥ ಆಗೋದಿಲ್ಲ. ಏನು ರೇಣುಕಾಸ್ವಾಮಿ ಗಡಿ ಕಾಯೋದಕ್ಕೆ ಹೋಗಿ ಹುತಾತ್ಮನಾಗಿದ್ದ, ಪರ್ಮನೆಂಟ್ ಜಾಬ್ ಕೊಡಬೇಕು ಅಂದ್ರೆ ಏನು ಅರ್ಥ ಅದು?